Sir, good afternoon sir.
Good afternoon CCF ಅವರು. ಏನು ಚೆನ್ನಾಗಿದ್ದೀನಿ CCF ಅವರು.
ಚೆನ್ನಾಗಿದೆ ಸರ್.
ಏನಿಲ್ಲ, ಈಗ ಮೊನ್ನೆ ಈಗ Bheema ಅಂತ ಆನೆಗೆ ಈಗ ದಂತ ಇದಾಗಿ ಇದೇನೋ ಜಗಳ ಆಗಿ ದಂತ ಇದಾಗಿದೆ ತಮಗೆ ಗೊತ್ತಿರೋ ರೀತಿಯಲ್ಲಿ.
ಹೌದು ಸರ್, ಹೌದು ಸರ್.
ಈಗ ಅಟ್ಲೀಸ್ಟ್ ಏನಾಗಿದೆ ಅಂದ್ರೆ ಈ ದಂತದ ಮುರ್ಕೊಂಡಿರ್ತಕ್ಕಂಥ ನೋವು ಒಂದ್ ಕಡೆ, ಮತ್ತೆ ಈ ಸಂದರ್ಭದಲ್ಲಿ ಏನಾದ್ರು ಕೂಡ ಅದಕ್ಕೆ ದಾಳಿ, ಜನಗಳ ಮೇಲೆ ದಾಳಿ ಆಗ್ತಕ್ಕಂಥ ಸಂದರ್ಭ ಜಾಸ್ತಿ ಇರೋದ್ರಿಂದ ನೀವು ಆದಷ್ಟು ಬೇಗ ಆನೆನ ಹಿಡಿದು ಅದಕ್ಕೆ ಟ್ರೀಟ್ಮೆಂಟ್ ನ ಮಾಡ್ತಕ್ಕಂಥದ್ದು ಭಾರಿ ಒಳ್ಳೇದು.
ಹಾ ಹಾ ಸರ್ ಸರ್ ಹಾ ಸರ್,
ಯಾಕೆಂದ್ರೆ ಈಗ ಅದು ತುಂಬಾ ನೋವಲ್ಲಿದೆ ಈ ಸಂದರ್ಭದಲ್ಲಿ.
ಕರೆಕ್ಟ್ ಸರ್.
ಮತ್ತೆ ಏನಾಗಿದೆ, ಈ ಉದಯವಾರ ಈ ಬಾರ್ಡರ್ ಇದೆ, ಸಕಲ ಉದಯವಾರ ಬೇಲೂರು ಬಾರ್ಡರ್ ಇದೆ. ಸೊ ಏನಾಗುತ್ತೆ, ಈಗ ಆ ಬಾರ್ಡರ್ ಅಲ್ಲಿ ಯಾರು ಜನಗಳು ಸಿಕ್ತಂತ ಸಂದರ್ಭದಲ್ಲಿ ಏನಾದ್ರೂ ಕೂಡ ಅದು ನೋವು ತಡೆಯಕ್ಕಾಗ್ದಲೆ ಮತ್ತೆ ಬೇರೆ ಬೇರೆ ಆಗೋದ್ ಬೇಡ.
ಹಾ ಸರ್ ಸರ್.
ಈಗ ಆಗಿರ್ತಕ್ಕಂಥ ಇದನ್ನ ಭೀಮನ್ನ ಅಟ್ಲೀಸ್ಟ್ ಹಿಡಿದು ಅದಕ್ಕೊಂದು ಟ್ರೀಟ್ಮೆಂಟ್ ಆದ್ರು ಮಾಡ್ಬಿಡ್ಬೇಕಲ್ಲಪ್ಪ.
ಹಾ ಸರ್. ಮಾಡ್ತೀವಿ ಸರ್. ಸರ್, ಅದು ನಾವು ಅಬ್ಸರ್ವ್ ಮಾಡ್ತಾ ಇದೀವಿ ಸರ್.
ಯಾಕೆಂದ್ರೆ ಅಲ್ಲ
ನಿನ್ನೆವರೆಗೆ ಎಲ್ಲ ಎಲ್ಲ ಜೋಳ ಎಲ್ಲ ತಿಂದು ಆರಾಮಾಗಿದೆ ಸರ್.
ಅಲ್ಲ ಇದೇ ಏನಾಗಿದೆ ಒಂದು,
ಈಗ ತಮಗೂ ಅಪ್ಡೇಟ್ ಮಾಡ್ತೀನಿ ಸರ್ ನಾನು. ಈಗ ಮತ್ತೆ ಫೀಲ್ಡ್ ಆಫೀಸರ್ ಎತ್ಕೊಂಡು ಸರ್, ತಾವ್ ಹೇಳ್ದ ಪ್ರಕಾರ ಇದು ಕಾರ್ಯಾಚರಣೆ ಮಾಡ್ತೀವಿ ಸರ್.
ಈಗ ಕಾರ್ಯಾಚರಣೆ ಮಾಡಿ ಅದಕ್ಕೆ ಏನಾಗಿದೆ, ಅದಕ್ಕೆ ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು ಅದನ್ನ ಮಾಡ್ಲೇಬೇಕಿಲ್ಲ ಅಂದ್ರೆ
ಸರ್ ಸರ್ ಹಾ, ಟ್ರೀಟ್ಮೆಂಟ್ ನಮ್ದು ಪ್ರೋಟೋಕಾಲ್ ಇದೆ ಸರ್, ಅದ್ರ ಪ್ರಕಾರವೇ ಮಾಡ್ತೀವಿ ಸರ್ ನಾವು.
ಆ ಮಾಡಿ ಏನಾಗುತ್ತೆ, ಈಗ ಟ್ರೀಟ್ಮೆಂಟ್ ಇಲ್ದಲೆ ಮತ್ತದ್ರ ನೋವಿಗೆ ಯಾರ ಮೇಲಾರು ದಾಳಿ ಮಾಡೋದು.
ವೈಲ್ಡ್ ಇಂದ ಇದು ಟ್ರಾಂಕ್ಲೈಸರ್ ಇದು ಮಾಡಿದವರು, ಶೂಟ್ ಮಾಡಿದವರು ಬರ್ತಾರೆ ಸರ್.
ಹಾ
ಎಲ್ಲ ಟೀಮ್ ಬರ್ತದೆ ಸರ್, ಒಂದ್ 3-4 ಟ್ರಾಕ್ಟರ್.
ಹಾ
ಅದು ಬಂದ ಮೇಲೆ ನಾವು ತಮಗೂ ತಿಳಿಸ್ತೀವಿ ಸರ್. ಅದು ಇದು ಟ್ರೀಟ್ಮೆಂಟ್ ಮಾಡೋದೆಲ್ಲ ಮಾಡ್ತೀವಿ ಸರ್.
ಆಯ್ತು, ನಮಗೂ ತಿಳಿಸಿ, ನಾವು ಬರ್ತೀವಿ. ಬಟ್ ಆದಷ್ಟು ಶೀಘ್ರವಾಗಿ ಅದರಿಂದ ಮತ್ತೆ ಆ ನೋವಲ್ಲಿ
ನಾವು ಆದಷ್ಟು ಶೀಘ್ರವಾಗಿ ಡಿಪಾರ್ಟ್ಮೆಂಟ್ ಇದು ಪ್ರೋಟೋಕಾಲ್ ಪ್ರಕಾರ ಎಲ್ಲ ಮಾಡ್ತೀವಿ ಸರ್.
ಮತ್ತಿನ್ನೇನು ಇದಾಗದ್ ಬೇಡ. ಮತ್ತೆ ಸಕಲೇಶ್ಪುರದಲ್ಲಿ ಆ ಕ್ಯಾಪ್ಟನ್ ಅಂತಕ್ಕಂಥ ಒಂದು ಆನೆ ಏನೋ ಸ್ವಲ್ಪ ಸಿಂಗಲ್ ಆಗಿ ಎಲ್ಲಾ ಕಡೆ ದಾಳಿ ಮಾಡ್ತಾ ಇದೆ, ಇದಾಗ್ತಾ ಇದೆ ಅಂತಕ್ಕಂಥ ಮಾಹಿತಿ ನಿಮ್ಮ RF ಅವ್ರ ಕೈಲೂ ಕೂಡ ಮಾಹಿತಿ ತಗೊಂಡಿದ್ದೀರಿ.
ಅದೇ ಸರ್, ಕ್ಯಾಪ್ಟನ್ ಹೌದು
ಅದು ಕೂಡ ಏನು ತೊಂದರೆ ಆಗದ ರೀತಿಯಲ್ಲಿ ಅದೇನ್ ಮಾಡ್ಬೋದು, ಅದ್ರ ಹಿಡಿದೆಲ್ಲ ಬೇರೆ ಕಡೆ ಬಿಡ್ಬೋದಾ ನೋಡ್ಬೇಕ್ರಿ. ಯಾಕೆ ತುಂಬಾ ರೈತರು ಕಂಪ್ಲೇಂಟ್ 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 ರೀ.
ಅದೇ ನಾವು ಇದು ಕೊಡ್ತೀವಿ. ಸ್ವಲ್ಪ ಎಮರ್ಜೆನ್ಸಿನಲ್ಲಿ ಇದು ಬೇಮೋದೆಲ್ಲ ನೋಡ್ಕೊಂಡು ಸರ್, ಅದು ನಾವು ಅದು ಏನಾಗ್ಬೇಕು ಕಾಂಟ್ಯಾಕ್ಟ್ ಮಾಡೋಣ ಸರ್.
ಹಾ, ಯಾಕೆಂದ್ರೆ ಕಾಫಿ ತೋಟಗಳು, ಭತ್ತಗಳೆಲ್ಲ ನಿರಂತರವಾಗಿ ಹಾನಿ ಮಾಡ್ತಾ ಇದಾವೆ. ಹಂಗಾಗಿ ಅದೊಂದು ಆನೆನ ಸ್ವಲ್ಪ ಆ ಕಡೆಗೆ ಅದನ್ನ ಹಿಡಿದ್ಬಿಟ್ಟು ತಗೊಂಡೋಗ್ಬೇಕು.
ಎಸ್ ಸರ್,
ಇದೊಂದು ಈಗೇನು Bheema ಅಂತಿದೆ, ಭೀಮಂಗೆ ಅದೊಂದು ಟ್ರೀಟ್ಮೆಂಟ್ ಆಗ್ಬೇಕ್ರಿ. ಹಾ.
ಮಾಡ್ತೀವಿ ಸರ್, ಮಾಡ್ತೀವಿ ಸರ್. Yes sir.
Hassan ಸಮಾಚಾರ, ನೈಜ ಸುದ್ದಿಗಳ ಅನಾವರಣ.
ಒಟ್ಟಾರೆ ಸಕಲೇಶ್ಪುರದ ಶಾಸಕರಾದಂಥ ಸಿಮೆಂಟ್ ಮಂಜೂರವರು CCF ಅವರಿಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡೆದುಕೊಂಡು ಅವರ ಅಭಿಪ್ರಾಯವನ್ನು ತಿಳಿಸುತ್ತಾ ಕಾರ್ಯಾಚರಣೆ if in case possible ಆದರೆ ಮಾಡಿ, ಜೊತೆಗೆ ಟ್ರೀಟ್ಮೆಂಟನ್ನು ಕೊಡಿ ಎನ್ನುವಂಥ ಒಂದು ವಿಚಾರವನ್ನು ಕೂಡ ತಿಳಿಸಿದ್ದಾರೆ. ಅದೇ ರೀತಿ CCF ಅವರು ಕೂಡ ಕೆಲವೊಂದಿಷ್ಟು ಮಾಹಿತಿಗಳನ್ನು ಶಾಸಕರಿಗೆ ತಿಳಿಸ್ತಾರೆ. ನಾವು ಕಂಪ್ಲೀಟ್ ಡಾಕ್ಟರ್ ಟೀಮ್ಗೆ ತಿಳಿಸಿದ್ದೇವೆ, ಪ್ರತಿಯೊಂದು ಏನಿದೆ ಫೋಟೋಗಳನ್ನೆಲ್ಲ ನೋಡಿ ಮಾನಿಟರ್ ಸಹ ಮಾಡ್ತಾ ಇದ್ದೇವೆ. ಫುಟ್ ಪ್ರಿಂಟ್ ಮತ್ತು ಡ್ರೋನ್ ಮೂಲಕ ಮಾನಿಟರ್ ಮಾಡ್ತಾ ಇದ್ದೇವೆ. ಡಾಕ್ಟರ್ಗಳಿಗೆ ಕನ್ಸಲ್ಟ್ ಸಹ ಮಾಡ್ತಾ ಇದ್ದೇವೆ. ಅವಶ್ಯಕತೆ ಇದ್ದರೆ ಖಂಡಿತವಾಗಿಯೂ ಕೂಡ ನಾವು ಟ್ರೀಟ್ಮೆಂಟನ್ನು ಕೊಡೋಕ್ಕೆ ಮುಂದಾಗ್ತೀವಿ ಅನ್ನುವಂಥ ಒಂದು ಮಾತನ್ನು CCF ಹಿರಿಯ ಅರಣ್ಯ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಶಾಸಕರಿಗೆ ತಿಳಿಸಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಮುಂದೆ, ಏನಾದರೂ ಟ್ರೀಟ್ಮೆಂಟ್ಗೆ ಮುಂದಾಗ್ತಾರಾ ಅಥವಾ ಕಾರ್ಯಾಚರಣೆ ಮಾಡ್ತಾರಾ ಅಂತ.